ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ SD news ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದಾರ್. ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳಿಗಾಗಿ ರಚಿಸಲ್ಪಡುತ್ತಿರುವಂತಹ ಈ ಅಪಾರ್ ಐಡಿಯ ಮಹತ್ವ ಏನು ಹಾಗೂ ಇದರ ಪ್ರಯೋಜನ ಏನು ಮತ್ತು ಇದನ್ನ ರಚಿಸುವುದಕ್ಕಾಗಿ ಇರ್ತಕ್ಕಂತಹ ಮಾನದಂಡಗಳೇನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ವೀಕ್ಷಕರೇ, ಏನಿದು ಅಪಾರ್ ಕಾರ್ಡ್ ಅಂತ ನೀವೆಲ್ಲ ಭಾವಿಸ್ತಿದ್ರೆ, ಈ ಒಂದು ಅಪಾರ್ ಕಾರ್ಡ್ ಏನಂದ್ರೆ ಶಿಕ್ಷಣ ಸಚಿವಾಲಯ ಮತ್ತು ಭಾರತ ಸರ್ಕಾರ ಅಪಾರ್ ಐಡಿ ಕಾರ್ಡ್ ಅನ್ನ ಆರಂಭ ಮಾಡಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಅಂದ್ರೆ NEP 2020ರ ಪ್ರಕಾರ ಭಾರತದಾದ್ಯಂತ ಶಾಲಾ ವಿದ್ಯಾರ್ಥಿಗಳಿಗೆ ಅನನ್ಯ ಐಡಿ ಸಂಖ್ಯೆಗಳನ್ನ ರಚಿಸಲು ಪ್ರಾರಂಭಿಸಿದೆ. One nation one student ID card ಅಂದ್ರೆ ಒಂದು ದೇಶ ಒಂದು ವಿದ್ಯಾರ್ಥಿ ಐಡಿ ಸಂಖ್ಯೆ ಎಂದು ಕರೆಯಲ್ಪಡುವ ಅಪಾರ್ ಐಡಿಯು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಯೋಜನಕಾರಿಯಾಗಿದೆ. ಸಂಪೂರ್ಣ ಶೈಕ್ಷಣಿಕ ಡೇಟಾ, ಪ್ರತಿಫಲಗಳು, ಪದವಿಗಳು, ವಿದ್ಯಾರ್ಥಿ ವೇತನಗಳು ಮತ್ತು ಇತರ ಕ್ರೆಡಿಟ್ಗಳನ್ನ ಡಿಜಿಟಲ್ ಆಗಿ ಅಪಾರ್ ಐಡಿಗೆ ವರ್ಗಾಯಿಸಲಾಗುತ್ತದೆ. ಅಪಾರ್ ಐಡಿಯ ಪೂರ್ಣ ರೂಪವು ಸ್ವಯಂಚಾಲಿತ ಶಾಶ್ವತ ಶೈಕ್ಷಣಿಕ ಖಾತೆ ನೋಂದಣಿಯಾಗಿದೆ. ಅಪಾರ್ ಐಡಿ ಕಾರ್ಡ್ಗಳನ್ನ ನೀಡಲು ಭಾರತ ಸರ್ಕಾರ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂದ್ರೆ ABC bank ಅನ್ನ ಪ್ರಾರಂಭಿಸಿದೆ. ಈ ಕಾರ್ಡ್ ಶಿಕ್ಷಣ ಪರಿಸರ ವ್ಯವಸ್ಥೆಯ ನೋಂದಾವಣೆಗಾಗಿ ಕಾರ್ಯನಿರ್ವಹಿಸುತ್ತದೆ. ಇದರ ಎಜುಲಾಕರ್ ಎಂದು ಉಲ್ಲೇಖ ಕೂಡ ಇದೆ. ಅಪಾರ್ ಐಡಿ ಕಾರ್ಡ್ ಅನ್ನ ಶಿಕ್ಷಣ ಸಚಿವಾಲಯ ಪ್ರಾರಂಭಿಸಿದೆ. ಭಾರತದಾದ್ಯಂತ ಖಾಸಗಿ ಮತ್ತು ಸರ್ಕಾರಿ ಶಾಲೆಗಳು ಅಥವಾ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಡಿಜಿಟಲ್ ಐಡಿ ಕಾರ್ಡ್ ಆಗಿದೆ. ಅಪಾರ್ ಐಡಿ ಕಾರ್ಡ್ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಸಾಲಗಳು, ಪದವಿಗಳು ಮತ್ತು ಇತರ ಮಾಹಿತಿಯನ್ನ ಆನ್ಲೈನ್ನಲ್ಲಿ ಸಂಗ್ರಹಿಸಲು ಸಕ್ರಿಯಗೊಳಿಸುವ ಗುರಿಯನ್ನ ಹೊಂದಿದೆ. ಅಪಾರ್ ಐಡಿ ಕಾರ್ಡ್ ಜೀವಮಾನದ ಐಡಿ ಸಂಖ್ಯೆಯಾಗಿದ್ದು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಯಾಣ ಮತ್ತು ಸಾಧನೆಗಳನ್ನ ಟ್ರ್ಯಾಕ್ ಮಾಡುತ್ತದೆ. ಒಂದು ಶಾಲೆಯಿಂದ ಇನ್ನೊಂದಕ್ಕೆ ವರ್ಗಾವಣೆಯನ್ನ ಸುಲಭಗೊಳಿಸುತ್ತದೆ. ಶಾಲಾ ಕಾಲೇಜುಗಳು ಪೂರ್ವ ಪ್ರಾಥಮಿಕದಿಂದ ಉನ್ನತ ಶಿಕ್ಷಣದವರೆಗೆ ದಾಖಲಾದ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಈ ಕಾರ್ಡ್ ಅನ್ನ ನೀಡಲಾಗುತ್ತದೆ. ಅಪಾರ್ ಕಾರ್ಡ್ ನೋಂದಣಿ ಮಾಡಿದ ನಂತರ ವಿದ್ಯಾರ್ಥಿಗಳು ಅಪಾರ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅಪಾರ್ ಕಾರ್ಡ್ ವಿಶಿಷ್ಟವಾದ 12 ಅಂಕೆಯ ಸಂಖ್ಯೆಗಳನ್ನ ಹೊಂದಿರುತ್ತದೆ.
ಇದನ್ನ ಬಳಸಿಕೊಂಡು ವಿದ್ಯಾರ್ಥಿಗಳು ಎಲ್ಲ ಪ್ರಯೋಜನಗಳನ್ನ ಪಡೆಯಬಹುದು ಮತ್ತು ಶೈಕ್ಷಣಿಕ ದಾಖಲೆಗಳನ್ನು ಅನುಕೂಲಕರವಾಗಿ ಸಂಗ್ರಹಿಸಬಹುದು. ಹಾಗಾದ್ರೆ ಆನ್ಲೈನ್ನಲ್ಲಿ ಅಪಾರ್ ಐಡಿಯನ್ನ ನೋಂದಾಯಿಸಲು ಯಾವ ಕ್ರಮಗಳಿದಾವೆ, ಅವುಗಳನ್ನ ನೋಂದಾಯಿಸಲು ಇರ್ತಕ್ಕಂತಹ ಸೂಚನೆಗಳೇನು? ವೀಕ್ಷಕರೇ, ವಿದ್ಯಾರ್ಥಿಗಳಿಗಾಗಿ ಅಪಾರ್ ಐಡಿಯನ್ನ ನೋಂದಾಯಿಸಲು ವಿದ್ಯಾರ್ಥಿಗಳು ಮಾನ್ಯವಾದ ಆಧಾರ್ ಕಾರ್ಡ್ ಅನ್ನ ಹೊಂದಿರಬೇಕು. ಜೊತೆಗೆ ಡಿಜಿ ಲಾಕರ್ನಲ್ಲಿ ಕೂಡ ಒಂದು ಖಾತೆಯನ್ನ ರಚಿಸಬೇಕು. ಇದನ್ನ ಇ ಕೆವೈಸಿಗಾಗಿ ಬಳಸಲಾಗುತ್ತದೆ. ಶಾಲೆಗಳು ಮತ್ತು ಕಾಲೇಜುಗಳು ಪೋಷಕರ ಒಪ್ಪಿಗೆಯನ್ನ ಪಡೆದ ನಂತರವೇ ತಮ್ಮ ಈ ವಿದ್ಯಾರ್ಥಿಗಳಿಗೆ ಅಪಾರ್ ಐಡಿ ಕಾರ್ಡ್ಗಳನ್ನ ನೋಂದಾಯಿಸಲು ಪ್ರಾರಂಭಿಸಬೇಕು. ಯಾವುದೇ ಸಮಯದಲ್ಲಿ ಪೋಷಕರು ತಮ್ಮ ಒಪ್ಪಿಗೆಯನ್ನ ಹಿಂಪಡೆಯಬಹುದು. ಶಾಲೆಗಳು ಮತ್ತು ಕಾಲೇಜುಗಳು ಮಕ್ಕಳಿಗೆ ಫಾರ್ಮ್ಯಾಟ್ ಫಾರ್ಮ್ ಅನ್ನ ನೀಡಬೇಕು. ಅದನ್ನ ಪೋಷಕರು ಭರ್ತಿ ಮಾಡಿ ಸಲ್ಲಿಸಬೇಕು. ಪೋಷಕರ ಒಪ್ಪಿಗೆಯನ್ನ ಪಡೆದ ನಂತರ ಶಾಲೆಗಳು ಅಪಾರ್ ಐಡಿ ಕಾರ್ಡ್ ಅನ್ನ ರಚಿಸುತ್ತವೆ. ಹಾಗಾದ್ರೆ ಈ ರೀತಿಯಾಗಿ ರಚನೆಯಾಗಿರ್ತಕ್ಕಂಥ ಅಪಾರ್ ಕಾರ್ಡ್ನ ಪ್ರಯೋಜನಗಳೇನು? ಅಪಾರ್ ಐಡಿ ಕಾರ್ಡ್ ವಿದ್ಯಾರ್ಥಿಗಳಿಗೆ ಜೀವಮಾನದ ಗುರುತಿನ ಸಂಖ್ಯೆಯಾಗಿದ್ದು, ಅವರ ಶೈಕ್ಷಣಿಕ ಪ್ರಗತಿ ಮತ್ತು ಸಾಧನೆಗಳನ್ನು ಟ್ರ್ಯಾಕ್ ಮಾಡಲು ಅವರಿಗೆ ಅನುವು ಮಾಡಿಕೊಡುತ್ತದೆ. ಹಾಗೂ ಅಪಾರ್ ಐಡಿ ಕಾರ್ಡ್ ವಿದ್ಯಾರ್ಥಿಗಳ ಡೇಟಾವನ್ನ ಒಂದೇ ಸ್ಥಳದಲ್ಲಿ ಸಂಗ್ರಹಿಸುತ್ತದೆ. ಉದಾಹರಣೆಗೆ ಕಲಿಕೆಯ ಫಲಿತಾಂಶಗಳು, ಪರೀಕ್ಷೆಯ ಫಲಿತಾಂಶಗಳು, ವರದಿ ಕಾರ್ಡ್, ಆರೋಗ್ಯ ಕಾರ್ಡ್ ಮತ್ತು ಒಲಿಂಪಿಯಾಡ್ಗಳಲ್ಲಿ ಶ್ರೇಯಾಂಕದಂತಹ ಸಹಪಠ್ಯ ಸಾಧನೆಗಳು, ವಿಶೇಷ ಕೌಶಲ್ಯ ತರಬೇತಿಯನ್ನ ಪಡೆಯುವುದು ಮುಂತಾದವುಗಳಾಗಿರಬಹುದು. ಅಪಾರ್ ಸಂಖ್ಯೆಯು ಶಾಲೆ, ಪದವಿ ಕಾಲೇಜು, ಜೂನಿಯರ್ ಕಾಲೇಜು ಮತ್ತು ಸ್ನಾತಕೋತ್ತರ ಪದವಿಗೆ ಸೇರಿದಂತೆ ಎಲ್ಲ ವಯೋಮಾನದ ವಿದ್ಯಾರ್ಥಿಗಳ ಶೈಕ್ಷಣಿಕ ದಾಖಲೆಗಳನ್ನ ಟ್ರ್ಯಾಕ್ ಮಾಡುತ್ತದೆ. ಇದು ವಿದ್ಯಾರ್ಥಿಗಳ ಸಂಪೂರ್ಣ ಶೈಕ್ಷಣಿಕ ಡೇಟಾವನ್ನ ಒಳಗೊಂಡಿರುವುದರಿಂದ ವಿದ್ಯಾರ್ಥಿಯನ್ನ ಒಂದು ಶಾಲೆಯಿಂದ ಇನ್ನೊಂದಕ್ಕೆ ವರ್ಗಾವಣೆಯ ಪ್ರಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. ಹೀಗಾಗಿ ದೇಶದ ಯಾವುದೇ ಭಾಗದಲ್ಲಿ ಹೊಸ ಸಂಸ್ಥೆಗೆ ಪ್ರವೇಶ ಪಡೆಯುವುದು ಸುಲಭವಾಗುತ್ತದೆ. ವಿದ್ಯಾರ್ಥಿಗಳು ಹೊರಗುಳಿಯುವುದನ್ನ ನಿಗಾ ಇಡಲು ಇದು ಸಹಾಯ ಮಾಡುತ್ತದೆ. ಆದ್ದರಿಂದ ಭಾರತ ಸರ್ಕಾರವು ಅವರನ್ನು ಮುಖ್ಯವಾಹಿನಿಗೆ ತರಲು ಮತ್ತು ಶೈಕ್ಷಣಿಕ ಚಟುವಟಿಕೆಗಳೊಂದಿಗೆ ಸಂಪರ್ಕಿಸಲು ಪ್ರಯತ್ನಗಳನ್ನ ಮಾಡಬಹುದು. ಇದು ಸ್ಕಾಲರ್ಶಿಪ್ಗಳು, ಪದವಿಗಳು, ರಿವಾರ್ಡ್ಗಳು, ಇತರ ವಿದ್ಯಾರ್ಥಿ ಸಾಲಗಳನ್ನ ಒಳಗೊಂಡಂತೆ ಶೈಕ್ಷಣಿಕ ಡೇಟಾವನ್ನ ಡಿಜಿಟಲ್ ಕೇಂದ್ರೀಕರಿಸುತ್ತದೆ.
ಅಪಾರ್ ಐಡಿ ನೇರವಾಗಿ ಎಬಿಸಿ ಬ್ಯಾಂಕ್ನೊಂದಿಗೆ ಲಿಂಕ್ ಆಗುತ್ತದೆ. ಹೀಗಾಗಿ ವಿದ್ಯಾರ್ಥಿಯು ಸೆಮಿಸ್ಟರ್ ಅಥವಾ ಕೋರ್ಸ್ ಅನ್ನು ಪೂರ್ಣಗೊಳಿಸಿದಾಗ ಕ್ರೆಡಿಟ್ ನೇರವಾಗಿ ಎಬಿಸಿಗೆ ಪ್ರತಿಫಲಿಸುತ್ತದೆ. ಇದು ಭಾರತದ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಮಾನ್ಯವಾಗಿರುತ್ತದೆ. ಅಪಾರ್ ಐಡಿ ಮೂಲಕ ವಿದ್ಯಾರ್ಥಿಗಳಿಗೆ ನೀಡಿದ ಕ್ರೆಡಿಟ್ ಸ್ಕೋರ್ ಅನ್ನು ಅವರ ಉನ್ನತ ಶಿಕ್ಷಣ ಅಥವಾ ವಿಶ್ವವಿದ್ಯಾಲಯಗಳು ನಡೆಸುವ ಪ್ರವೇಶ ಪರೀಕ್ಷೆಗಳಿಗೆ ಬಳಸಬಹುದು. ಅಪಾರ್ ಕಾರ್ಡ್ನಿಂದ ವಿದ್ಯಾರ್ಥಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆಯಬಹುದು. ಇದು ವಿದ್ಯಾರ್ಥಿಯ ಹೆಸರು, ವಿಳಾಸ, ಹುಟ್ಟಿದ ದಿನಾಂಕ, ಲಿಂಗ, ಫೋಟೋ, ಕ್ರೀಡಾ ಚಟುವಟಿಕೆಗಳು, ಶಿಕ್ಷಣ ಸಾಲಗಳು, ವಿದ್ಯಾರ್ಥಿ ವೇತನಗಳು, ಪ್ರಶಸ್ತಿಗಳು ಇತ್ಯಾದಿ ಮಾಹಿತಿಗಳನ್ನ ಒಳಗೊಂಡಿರುತ್ತದೆ. ಅಪಾರ್ ಐಡಿ ಮೂಲಕ ರಚಿಸಲಾದ ಡಿಜಿಲಾಕರ್ ಖಾತೆಯನ್ನ ವಿದ್ಯಾರ್ಥಿಗಳು ಪಡೆಯುತ್ತಾರೆ. ಅಪಾರ್ ಐಡಿ ಕಾರ್ಡ್ಗಳ ಮೂಲಕ ವಿದ್ಯಾರ್ಥಿಗಳು ನೇರವಾಗಿ ಸರ್ಕಾರದಿಂದ ಸರ್ಕಾರಿ ಯೋಜನೆಯ ಪ್ರಯೋಜನಗಳನ್ನ ಪಡೆಯಬಹುದಾಗಿದೆ. ಶಿಕ್ಷಣ ಸಚಿವಾಲಯವು ಅಪಾರ್ ಕಾರ್ಡ್ನಲ್ಲಿ ಸಂಗ್ರಹವಾಗಿರುವ ಎಲ್ಲ ಮಾಹಿತಿಯನ್ನ ಸುರಕ್ಷಿತವಾಗಿರಿಸುತ್ತದೆ. ಅದರ ದುರುಪಯೋಗದ ಸಾಧ್ಯತೆಯು ಅತ್ಯಲ್ಪವಾಗಿರುತ್ತದೆ. ಇನ್ನು ವಿದ್ಯಾರ್ಥಿಗಳ ಎಲ್ಲ ಮಾಹಿತಿಯನ್ನ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಬಳಸಲಾಗುತ್ತದೆ. ಇದಿಷ್ಟು ಅಪಾರ್ ಕಾರ್ಡಿನ ನೋಂದಣಿ ಹಾಗೂ ಪ್ರಯೋಜನಗಳು. ಇಲ್ಲಿಯವರೆಗೆ ನಮ್ಮ SD news channel ಅನ್ನ ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಆದಷ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.